ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ. ಕೆಲ ನಾಯಕರು ಪಕ್ಷದ ಚಟುವಟಿಕೆಗಳಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಭಾರತೀಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಅವರು ಬಿಜೆಪಿ ರಾಜ್ಯ ಪ್ರಮುಖರು ನಡೆಸಿದ ಲೋಕಸಭಾ ಕ್ಷೇತ್ರವಾರು ಸಿದ್ಧತಾ ಸಭೆಗೆ ಗೈರಾಗಿರುವುದು ಗಮನ ಸೆಳೆದಿದೆ. ಕಾಂಗ್ರೆಸ್ ಸರ್ಕಾರ ರಚನೆಯಾದ ಕೆಲ ತಿಂಗಳ ತರುವಾಯ ಉಭಯ ಶಾಸಕರು ಬಿಜೆಪಿ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ತಾ ಇಲ್ಲ. ನಿರಂತರವಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ. ಈ ನಡುವೆ ಎಸ್ ಟಿ ಸೋಮಶೇಖರ್ ಅವರು ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗುವ ಸಾಧ್ಯತೆಗಳು ಇವೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಲೋಕಸಭಾ ಚುನಾವಣೆಗೆ ಬಿಜೆಪಿ ತಯಾರಿ ಆರಂಭಿಸಿದೆ. ಇದರ ಮುಂದುವರೆದ ಭಾಗವಾಗಿ ಕಳೆದ ಬುಧವಾರ ಹಾಗೂ ಗುರುವಾರ ನಡೆದ ಲೋಕಸಭಾ ಚುನಾವಣಾ ಸಿದ್ಧತಾ ಸಭೆಗೆ ಗೈರಾಗುವ ಮೂಲಕ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಇಬ್ಬರೂ ಕೂಡ ಅಂತರ ಕಾಯ್ದುಕೊಂಡಿದ್ದಾರೆ. ಇನ್ನೊಂದ್ ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದ ಮಾಜಿ ಸಚಿವ ವಿ ಸೋಮಣ್ಣ ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಸಭೆಗೆ ಗೈರಾಗಿರುವುದು ಗಮನ ಸೆಳೆದಿದೆ. ಹಾಗಾಗಿ ಬಿಜೆಪಿ ಪಕ್ಷದಲ್ಲಿ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಈಗಾಗಲೇ ಕೆಲವರು ಹೊರಹಾಕಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಿಜೆಪಿ, ಕಾಂಗ್ರೆಸ್ ಎಲ್ಲಾ ಪಕ್ಷಗಳು ಕೂಡ ಚುನಾವಣೆಗೆ ಸಿದ್ಧತೆಯನ್ನ ನಡೆಸ್ತಾ ಇದ್ದಾವೆ. ಅಂತಹ ಸಂದರ್ಭದಲ್ಲಿ ಬಿಜೆಪಿ ನಡೆಸಿರುವಂತಹ ಲೋಕಸಭೆಯ ಪೂರ್ವ ಸಿದ್ಧತಾ ಒಂದು ಸಭೆಯಲ್ಲಿ ಬಿಜೆಪಿ ಪಕ್ಷದ ಹಿರಿಯ ಮಾಜಿ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು ಗೈರಾಗಿದ್ದಾರೆ. ಇದಕ್ಕೆ ಕಾರಣವೇನು? ಯಾಕೆ ಈ ರೀತಿ ಗೈರಾಗ್ತಿದ್ದಾರೆ?
ನಯನ, ಈ ಲೋಕಸಭೆ ಚುನಾವಣೆಯ ಸಿದ್ಧತೆ ಏನಿದೆ ಇದು ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಚುನಾವಣೆ ಸಿದ್ಧತೆಗೆ ಸಂಬಂಧಪಟ್ಟಂತೆ ಪಕ್ಷದ ಸಂಘಟನೆ, ಪಕ್ಷದ ಅಧ್ಯಕ್ಷರು ಸಭೆಯನ್ನ ಕರೀತಾರೆ, ಆದ್ರೆ ಆ ಸಭೆಗೆ ನೇರವಾಗಿ ಗೈರ್ಹಾಜರಾಗ್ತಾರೆ. ಈಗ ಉದಾಹರಣೆಗೆ ನೋಡಿ, ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಅವರಿಬ್ರು ಸಹ ಬಹುಶಃ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದಲೇ ಇವರು ಬಿಜೆಪಿ ಜೊತೆ ಮುನಿಸ್ಕೊಂಡಿದ್ದಾರೆ. ಬಹುಶಃ ಇನ್ನು ಯಾವುದೇ ಒಂದು ಬೆಳವಣಿಗೆ ನಡೆಯೋದಕ್ಕಿಂತ ಮುಂಚೆನೆ ಅವರು ಬಿಜೆಪಿಯಿಂದ ನಾವು ದೂರ ಇರ್ತೀವಿ, ಹೊರಗೆ ಒಂದು ಕಾಲಿಟ್ಟಿದೀವಿ ಅಂತಕ್ಕಂಥ ಸಂದೇಶವನ್ನ ಅವರು ಸಾರಿದ್ರು. ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿದ್ರು, ಬೇರೆ ಬೇರೆ ಸಂದರ್ಭದಲ್ಲಿ ನಾಯಕರ ಜೊತೆ ಚರ್ಚೆ ಮಾಡಿದ್ರು. ಆದ್ರೆ ಮುಗುಮಾಗಿದ್ರು, ಮಾಧ್ಯಮ ಜೊತೆಗೆ ಏನ್ ಹೇಳಿಲ್ಲ. ಇಲ್ಲ ಒಂದು ಸೌಹಾರ್ದ ಭೇಟಿಗೆ ಬಂದ್ವಿ, ಚರ್ಚೆ ಮಾಡಿದ್ವಿ ಅಥವಾ ಚಹಾಕ್ ಬಂದ್ವಿ, ಹಾಗ್ ಬಂದ್ವಿ ಅಂತ ಹೇಳ್ತಿದ್ರು ಬಿಟ್ರೆ ಯಾವ್ದನ್ನು ಬಹಿರಂಗವಾಗಿ ಹೇಳಿಲ್ಲ. ಆದ್ರೆ ರಾಜಕೀಯದ ಅಂತರಂಗದಲ್ಲಿ ಇರ್ತಕ್ಕಂಥ ಚರ್ಚೆ ಏನಂದ್ರೆ, ಎಸ್ ಟಿ ಸೋಮಶೇಖರ್ ಅವರು ಬಹುತೇಕ ಒಂದು ಕಾಲಲ್ಲ ಎರಡು ಕಾಲನ್ನು ಸಹ ಬಿಜೆಪಿಯಿಂದ ಹೊರಗಿಟ್ಟಿದ್ದಾರೆ. ಶಿವರಾಮ್ ಹೆಬ್ಬಾರ್ ಅವರು ಸಹ ಎರಡು ಕಾಲನ್ನು ಹೊರಗಿಟ್ಟಿದ್ದಾರೆ. ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಎಸ್ ಟಿ ಸೋಮಶೇಖರ್ ಅವರಿಗೆ ಕಾಂಗ್ರೆಸ್ ಇಂದ ಟಿಕೆಟ್ ಸಿಗಬಹುದು ಅಂತಲೂ ಸಹ ಒಂದು ನಿರೀಕ್ಷೆ ಇದೆ, ಆ ತರ ಚರ್ಚೆ ಇದೆ. ಶಿವರಾಮ್ ಹೆಬ್ಬಾರ್ ಅವರು ಸಹ ಒಂದು ದೊಡ್ಡ ಪ್ರಯತ್ನವನ್ನೇ ಮಾಡ್ತಿದ್ದಾರೆ ಕಾಂಗ್ರೆಸ್ ಅಲ್ಲಿ ಸ್ಥಾನವನ್ನು ಪಡೀಲಿಕ್ಕೆ. ಅವರು ಬರ್ತಾ ಇಲ್ಲ. ಅವರು ಬರ್ತಾ ಇಲ್ಲ ಅಂತಂದ್ರೆ ಬಿಜೆಪಿ ಬಹುಶಃ ಅವ್ರನ್ನ ಕೈ ಬಿಟ್ಬಿಟ್ಟಿದ್ಯಾ, ಅಥವಾ ಅವ್ರ ಮನವೊಲಿಸೋ ಪ್ರಯತ್ನವನ್ನೇ ಮಾಡಿಲ್ವಾ, ಅಥವಾ ಅವ್ರ ಜೊತೆಗೆ ಒಂದು ಇಂಟಿಮೇಟ್ ಆಗಿ ಒಂದು ಸಭೆಯನ್ನ ಮಾಡಿ ಅಥವಾ ಎಲ್ಲೋ ಒಂದು ಕ್ಲೋಸ್ ಡೋರ್ ಅಲ್ಲಿ ಒಂದು ಮೀಟಿಂಗ್ ಅನ್ನ ಮಾಡಿ ಅವರಿಗೆ ಏನು ಸಮಸ್ಯೆ ಇದೆ, ಏನಿದೆ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆ, ಇವರಿಬ್ರು ಶಾಸಕರು ಮುನಿಸ್ಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ಏನು ಕಾರಣ ಅಂತ ತಿಳ್ಕೊಳ್ಳುವಂತ ಪ್ರಯತ್ನವನ್ನೇ ಮಾಡ್ಲಿಲ್ವಾ? ಬಿಜೆಪಿಗೆ ರಾಜ್ಯಾಧ್ಯಕ್ಷರು ಇವರು ಚುನಾವಣೆ ಆದ ನಂತರ, ವಿಧಾನಸಭೆ ಚುನಾವಣೆ ಆದ ನಂತರ ಕಟೀಲಿದ್ರು, ಬಿಜೆಪಿ ಸೋಲ್ತು, ಕಾಂಗ್ರೆಸ್ ಬಹಳ ದೊಡ್ಡ ಅಧಿಕಾರದಲ್ಲಿ ಬಂತು. ಬಹಳ ತಡವಾಗಿ ರಾಜ್ಯಾಧ್ಯಕ್ಷರ ನೇಮಕ ಆಯ್ತು, ವಿಜಯೇಂದ್ರ ಅವರು ಬಂದ್ರು. ಈಗ ಹಿಂದೆ ಇದ್ದಂತ ರಾಜ್ಯಾಧ್ಯಕ್ಷರು ಪ್ರಯತ್ನವನ್ನ ಮಾಡ್ಲಿಲ್ಲ, ಸಭೆಯನ್ನ ಮಾಡ್ಲಿಲ್ಲ ಅಂದ್ರೆ ಈಗ ಇದ್ದಂತ ರಾಜ್ಯಾಧ್ಯಕ್ಷರು ಇವರಿಬ್ರು ಮುನಿಸಿಕೊಂಡಿರ್ತಕ್ಕಂತ ಶಾಸಕರ ಜೊತೆ ಸಭೆಯನ್ನೇ ಮಾಡಿಲ್ವಾ? ಯಾಕಂದ್ರೆ ವಿಜಯೇಂದ್ರ ಅವರ ಅಧ್ಯಕ್ಷರಾದ ನಂತರ ಇವರ ವರ್ತನೆ ಏನಿದೆ, ಬಿಜೆಪಿಯಿಂದ ದೂರ ಆಗ್ತೇವೆ ಅನ್ನೋದು ಬಿಜೆಪಿಗೆ ಡ್ಯಾಮೇಜ್ ಆಗೋ ರೀತಿಯಲ್ಲೇ ಕಾಣಿಸ್ತಾ ಇದೆ. ಅಂದ್ರೆ ಅವರು ನೇರವಾಗಿ ಗುರುತಿಸ್ಕೊಳ್ತಾ ಇದ್ದಾರೆ, ಬಹಿರಂಗವಾಗಿ ನೀನು ಹೇಳಿರ್ಬೋದು, ಬಟ್ ಎಲ್ರಿಗೂ ಸ್ಪಷ್ಟವಾಗಿ ಅರ್ಥ ಇದೆ. ಅಂದ್ರೆ ಇವರಿಬ್ರು ಬಿಜೆಪಿಯಲ್ಲಿ ಉಳಿಯಲ್ಲ ಅನ್ನೋದು ಒಂದು ಸಂದೇಶ ಈಗಾಗಲೇ ಬಂದಿದೆ. ಆದ್ರೆ ಅವರನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಬಿಜೆಪಿ ಏನ್ ಮಾಡಿದ್ದಾರೆ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರು ಏನ್ ಮಾಡಿದ್ದಾರೆ, ಯಾವುದು ಸಹ ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ. ಅಥವಾ ಪ್ರಯತ್ನ ಏನಾದ್ರೂ ಮಾಡಿದ್ರೆ ಅದರ ಫಲ ಒಂದು ಸ್ವಲ್ಪ ಆದ್ರೂ ಕಾಣ್ಬೇಕಿತ್ತು, ಅದು ಯಾವ್ದು ಕಾಣ್ತಾ ಇಲ್ಲ. ಅಂದ್ರೆ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ. ಇನ್ನ ಯತ್ನಾಳ್ ಅವರು ಬಹಿರಂಗವಾಗಿ ಒಂದು ಸಮರವನ್ನೇ ಘೋಷಣೆ ಮಾಡಿದ್ರು. ಅದು ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ನಾಯಕರ ಆಯ್ಕೆ, ಈ ವಿಷಯದಲ್ಲಿ ಉತ್ತರ ಕರ್ನಾಟಕಕ್ಕೆ ಅವಕಾಶ ಕೊಡ್ತಿಲ್ಲ ಅಂತ ಹೇಳಿ ದೊಡ್ಡ ಒಂದು ಅಸಮಾಧಾನವನ್ನು ಅವರು ವ್ಯಕ್ತ ಮಾಡಿದ್ರು, ಬಹಿರಂಗವಾಗಿ ಹೇಳಿದ್ರು. ಬಹಿರಂಗವಾಗಿ ಎಲ್ಲ ಯಾವ ಮಟ್ಟಿನವರೆಗೆ ಅಂತಂದ್ರೆ, ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಭ್ರಷ್ಟಾಚಾರ ಆಗಿದೆ, ನಲವತ್ತು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನುವಷ್ಟು ಆರೋಪ ಮಾಡುವ ಮಟ್ಟಿಗೆ ಅವರು ಮುಂದೆ ಹೋಗಿದ್ರು. ಆದ್ರೆ ಅವರನ್ನ ಸುಂದರಿಸುವ ಪ್ರಯತ್ನ ಆಗ್ಲಿ ಅಥವಾ ಅವ್ರ ಜೊತೆ ಮಾತಾಡುವಂತ ಪ್ರಯತ್ನ ಆಗ್ಲಿ ಬಿಜೆಪಿಯ ಯಾವ ನಾಯಕರು ಮಾಡ್ತಾ ಇಲ್ಲ. ಅವ್ರು ಮತ್ತೆ ನೇರವಾಗಿ ಯತ್ನಾಳ್ ಹೇಳಿದರೆ, ನಾನು ರಾಜ್ಯಾಧ್ಯಕ್ಷರ ಜೊತೆ ಮಾತಾಡುವಂತದ್ದೇನಿಲ್ಲ, ಅವ್ರ ಜೊತೆ ಮಾತಾಡೋ ಅಗತ್ಯ ಇಲ್ಲ, ಅವ್ರ ಜೊತೆ ನಾನು ಮಾತಾಡೋಕ್ ಹೋಗಲ್ಲ ಅನ್ನುವಂತ ಸಂದೇಶ ಅವ್ರು ಹೇಳಿದ್ದಾರೆ. ಈ ರಾಜ್ಯಾಧ್ಯಕ್ಷರು ಮಾತಾಡಕ್ ಆಗ್ತಿಲ್ಲ ಯತ್ನಾಳ್ ಅವರಿಗೆ. ಒಂದು ಕಾಲದಲ್ಲಿ ಕೇಂದ್ರ ಸರ್ಕಾರದ ಸಚಿವರಾಗಿದ್ದಂತ ಯತ್ನಾಳ್, ಉತ್ತರ ಕರ್ನಾಟಕದ ಬಹುದೊಡ್ಡ ಪ್ರಮುಖ ನಾಯಕ, ಲಿಂಗಾಯತ ಸಮುದಾಯದ ನಾಯಕ ಯತ್ನಾಳ್ ಅವ್ರ ಜೊತೆಗೆ ವಿಜೇಂದ್ರ ಅವ್ರು ಮಾತಾಡಕ್ಕಾಗಲಿಲ್ಲ ಅಂದ್ರೆ ವರಿಷ್ಠರು ಏನ್ ಮಾಡ್ತಾ ಇದ್ದಾರೆ?
ಅವರಿಗೆ ಯಾಕೆ ಸಮಾಧಾನ ಮಾಡ್ತಾ ಇಲ್ಲ? ಇಲ್ಲಿ ಏನೋ ಒಳಗೆ ಒಂದು ಫಿಶಿ ಇದೆ. ಇದು ಈಗ ಏನು ಯತ್ನಾಳ್ ಆಗಿರ್ಬೋದು, ಸೋಮಶೇಖರ್ ಆಗಿರ್ಬೋದು, ಹೆಬ್ಬಾರ್ ಆಗಿರ್ಬೋದು, ಇವ್ರು ಎಲ್ಲರೂ ಸಹ ತಮ್ಮ ಅಸಮಾಧಾನದ ಧ್ವನಿಗಳನ್ನ ಹೊರಗೆ ಹಾಕ್ತಾ ಇದ್ದಾರೆ. ಮತ್ತೆ ಬಹಳ ಮುಖ್ಯವಾಗಿ ಲೋಕಸಭೆ ಚುನಾವಣೆ ಸಿದ್ಧತೆಗೆ ಸಂಬಂಧಪಟ್ಟಂತೆ ರಾಜ್ಯಾಧ್ಯಕ್ಷರು, ರಾಜ್ಯ ಪಕ್ಷ ಕರ್ನಾಟಕ ಬಿಜೆಪಿ ಕರೆಯುವಂತ ಸಭೆಗೆ ಅವರು ಹಾಜರಾಗ್ತಾ ಇಲ್ಲ. ಈ ಮೂಲಕ ಇನ್ನೂ ಸ್ಟ್ರಾಂಗ್ ಆಗಿ ತಮ್ಮ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇನ್ನು ಚುನಾವಣೆ ಕೆಲವೇ ತಿಂಗಳುಗಳು ಅಂತ ಹೇಳಾಗಿಲ್ಲ, ಸರಿಸುಮಾರು ಒಂದು ನೂರು ದಿನ, ನೂರು ದಿನದೊಳಗೆ ಚುನಾವಣೆ ಆಗೋಗ್ಬಿಡುತ್ತೆ. ಆ ನೂರು ದಿನ ಇರುವಂತ ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ರಾಜ್ಯಾಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪಕ್ಷದ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ನೀವು ಕಾಂಗ್ರೆಸ್ ಅನ್ನ ಎದುರಿಸಬೇಕು ಅಂತಂದ್ರೆ ಸಂಘಟನೆ ಮಾಡೋ ರೀತಿ ಇದ ಅನ್ನುವಂತ ಪ್ರಶ್ನೆಯನ್ನ ಅವ್ರು ಕೇಳ್ತಾ ಇದ್ದಾರೆ. ಆದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಬಿಜೆಪಿಯಲ್ಲಿ ಈಗ ಎಲ್ಲವೂ ಸರಿ ಇಲ್ಲ, ಎಲ್ಲವೂ ಸರಿ ಇಲ್ಲ. ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರು ಈ ನಿಟ್ಟಿನಲ್ಲಿ ಯಾವ ತೀರ್ಮಾನ ತಗೋತಾರೆ, ವರಿಷ್ಠರು ಏನ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ ನಯನ.
ಓಕೆ, ಬಿಜೆಪಿ ಅವರು ಹೇಳ್ತಾರೆ ಮುಂಬರುವ ಲೋಕಸಭೆಯಲ್ಲಿ ಇಪ್ಪತ್ತೆಂಟು ಸ್ಥಾನವನ್ನ ಗೆಲ್ತೀವಿ ಅಂತ. ಆದ್ರೆ ಈ ರೀತಿ ಹಿರಿಯ ನಾಯಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ರೆ ಇಪ್ಪತ್ತೆಂಟು ಸ್ಥಾನವನ್ನ ಗೆಲ್ಲೋದಕ್ಕೆ ಸಾಧ್ಯನಾ?
ಕಾಂಗ್ರೆಸ್ನ ತಂತ್ರಗಾರಿಕೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಷ್ಟು ದಡ್ಡ ಪಕ್ಷ ಬಿಜೆಪಿ ಅಲ್ಲ. ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ, ಸರಿಸುಮಾರು ನೂರ ಮೂವತ್ತೈದು ಶಾಸಕರು ಗೆದ್ದಿದ್ದಾರೆ, ಇನ್ನೂ ಶಾಸಕರು ಬೆಂಬಲವನ್ನು ಕೊಟ್ಟಿದ್ದಾರೆ. ಬಹಳ ಪ್ರಬಲವಾಗಿ ಕರ್ನಾಟಕದಲ್ಲಿ ಕಾಣ್ತಾ ಇದೆ. ಇಂತಹ ಕಾಂಗ್ರೆಸ್ ಒಂದು ಸಂದರ್ಭದಲ್ಲಿ ಇಡೀ ಭಾರತವನ್ನೇ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ ಹೇಳಿದಂತ ಬಿಜೆಪಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅನ್ನ ಎದುರಿಸ್ಲಿಕ್ಕೆ ಏನ್ ಮಾಡ್ತಾ ಇದೆ? ಅಲ್ಲಿ ಕಾಂಗ್ರೆಸ್ನ ಒಂದು ಸ್ಟ್ರಾಟಜಿ ಇದೆ. ಏನಂದ್ರೆ, ಯಾರಾದ್ರೂ ಒಬ್ರು ಪಕ್ಷಕ್ಕೆ ಸೇರ್ತಾರೆ ಅಂತಂದ್ರೆ ಅವರ ಮೂಲಕ ಕಾಂಗ್ರೆಸ್ಗೆ ಒಂದು ಮತ ಜಾಸ್ತಿ ಆಗುತ್ತೆ ಆದ್ರೂ ಸಹ ಅವರು ಬರ್ತಾರೆ. ಬೇರೆ ಈಗ ಏನ್ ಹಾಲಿ ಕಾಂಗ್ರೆಸ್ ಅಲ್ಲಿ ಇದಾರೆ ಇವ್ರು ಯಾರು ಸಹ ಅದ್ರ ಬಗ್ಗೆ ಮಾತಾಡಬೇಡಿ ಅನ್ನುವಂತ ಸ್ಟ್ರಾಟಜಿನ ಅವರು ಬಳಸ್ತಾ ಇದ್ದಾರೆ. ಅವರು ಯಾರಾದ್ರೂ ಬರ್ಲಿ ಪಕ್ಷಕ್ಕೆ ಅಂತಂದ್ರೆ ಈಗ ಜೆಡಿಎಸ್ ನಿಂದ ಬಹುತೇಕ ಕಾಂಗ್ರೆಸ್ ಬರೋರು ಬಂದ್ಬಿಟ್ಟಿದ್ದಾರೆ, ಇನ್ನ ಬಿಜೆಪಿಯಿಂದ ಬರೋರು ಬಾಕಿ ಇದ್ದಾರೆ. ಇದು ಸ್ಪಷ್ಟವಾಗಿ ಬಿಜೆಪಿಗೆ ಗೊತ್ತಿದೆ ಕಾಂಗ್ರೆಸ್ನ ಈ ಸ್ಟ್ರಾಟಜಿ. ಈ ಹಿಂದೆ ಬಿಜೆಪಿಯೇ ಮಾಡಿದಂತ ತಂತ್ರಗಾರಿಕೆ ಇದು. ಕಾಂಗ್ರೆಸ್ನ ಹೊಸ ಏನೋ ಕಂಡಿಡಿದು ಸಂಶೋಧನೆ ಮಾಡಿ ಮಾಡ್ತಾ ಇರ್ತಕ್ಕಂಥ, ರೂಪಿಸ್ತಾ ಇರ್ತಕ್ಕಂಥ ತಂತ್ರಗಾರಿಕೆ ಅಲ್ಲ ಇದು. ಇದು ಒಂದು ಕಾಲದಲ್ಲಿ ಬಿಜೆಪಿಯೇ ಕಾಂಗ್ರೆಸ್ನ ವಿರುದ್ಧ, ಜೆಡಿಎಸ್ ನ ವಿರುದ್ಧ ಮಾಡಿದಂತ ಪ್ರಯೋಗವನ್ನ ಈಗ ಮರುಪ್ರಯೋಗ ಮಾಡಿದ ಕಾಂಗ್ರೆಸ್ ಬಿಜೆಪಿ ವಿರುದ್ಧ. ಇದು ಅರ್ಥ ಆಗಿಲ್ಲ, ಗೊತ್ತಿಲ್ಲ ಅಂತ ಅಲ್ಲ. ಆದ್ರೂ ಸಹ ಪಕ್ಷದ ವರಿಷ್ಠರು, ಪಕ್ಷದ ರಾಜ್ಯಾಧ್ಯಕ್ಷರು, ಕರ್ನಾಟಕ ಬಿಜೆಪಿ ಈ ಅಸಮಾಧಾನ ಹೊಂದಿದವರ ಮೇಲೆ ಇನ್ನೂ ಸಹ ಏನೂ ಕ್ರಮ ಕೈಗೊಳ್ಳದೆ ಅವ್ರನ್ನ ಎಕ್ಸ್ಪೆಲ್ ಮಾಡದೆ ಪಕ್ಷದಲ್ಲೇ ಉಳಿಸ್ಕೊಂಡು ತಮ್ಮ ಅಸಮಾಧಾನವನ್ನು ಪಕ್ಷದೊಳಗೆ ಇದ್ದು ಹೇಳ್ಕೊಳ್ಳೋ ರೀತಿಯಲ್ಲಿ ಅಥವಾ ಪಕ್ಷದೊಳಗೆ ಇದ್ದು ಬಹಿರಂಗವಾಗಿ ಮಾತಾಡೋ ರೀತಿಯಲ್ಲಿ ಬಿಡ್ತಾ ಬಂದಿದ್ದಾರೆ ಅಂತಂದ್ರೆ ಇದು ಯಾವ ರೀತಿಯ ತಂತ್ರಗಾರಿಕೆ ಅನ್ನೋದು ಪಕ್ಷದ ಕಾರ್ಯಕರ್ತರಿಗೆ ಅರ್ಥ ಆಗ್ತಿಲ್ಲ, ಗೊಂದಲ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರು ಕೇವಲ ಇನ್ನು ಬೆರಳೆಣಿಕೆಯ ದಿನಗಳಲ್ಲಿ ಇರ್ತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ತೇವೆ, ಈ ಹಿಂದೆ ಇಪ್ಪತ್ತೈದು ಸ್ಥಾನ ಗೆದ್ದಿತ್ತು, ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ತೇವೆ ಅಂತ ಹೇಳೋದು ಬರೀ ತೋರಿಕೆಯ ಮಾತಾ, ಬರೀ ಬಾಯಿ ಮಾತಾ ಇದು? ನಿಜವಾಗ್ಲೂ ಅಷ್ಟು ಕಾನ್ಫಿಡೆಂಟ್ ಆಗಿದೆಯಾ? ಕಾಂಗ್ರೆಸ್ ಇಪ್ಪತ್ತು ಸ್ಥಾನವನ್ನು ಗೆಲ್ತೇವೆ ಅಂತ ಹೇಳ್ತಾ ಇದೆ, ಬಿಜೆಪಿ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ತೇವೆ ಅಂತ ಏನು ಈ ಹಿಂದೆ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ತುಂಬಾ ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇದ್ರು. ಆ ಧ್ವನಿ ಆ ಧ್ವನಿ ಈಗ ಬಿಜೆಪಿಯಲ್ಲಿ ಕೇಳಿಸ್ತಾ ಇಲ್ಲ ಅನ್ನೋದು ಕಾರ್ಯಕರ್ತರು ಆಡ್ತಾ ಇರ್ತಕ್ಕಂಥ ಮಾತು ನಯನ.
ಓಕೆ, ಒಂದ್ ಕಡೆ ಬಿಜೆಪಿ ಶಿಸ್ತು ಕ್ರಮ ಕೂಡ ಕೈಗೊಳ್ತಾ ಇಲ್ಲ, ಶಿಸ್ತಿನ ಪಕ್ಷ ಅಂತಾನೆ ಹೇಳ್ಕೊಂಡ್ ಬಂದಿದೆ. ಇನ್ನೊಂದ್ ಕಡೆ ಹಿರಿಯ ನಾಯಕರ ಮನವೊಲಿಕೆಗೂ ಕೂಡ ಪ್ರಯತ್ನವನ್ನ ಪಡ್ತಾ ಇಲ್ಲ. ಈ ಮೂಲಕ ಬಿಜೆಪಿ ಇರುವಂತ ನಾಯಕರಿಗೂ ಕೂಡ ತಪ್ಪು ಸಂದೇಶವನ್ನ ಕೊಡ್ತಾ ಇದೆ ಅಂತ ಅನ್ನಿಸ್ತಾ ಇಲ್ವಾ?
ಬಿಜೆಪಿ ಏನೂ ಯೋಚನೆ ಮಾಡಿಲ್ಲ ಅಂತ ಹೇಳೋದು ಸ್ವಲ್ಪ ತಪ್ಪಾಗುತ್ತೆ. ಒಂದು ರಾಜಕೀಯ ಪಕ್ಷವಾಗಿ ಭಾರತದಲ್ಲಿ, ಇಂಡಿಯಾದಲ್ಲಿ ಎರಡು ಅವಧಿಗೆ ಎರಡು ಅವಧಿಗಿಂತ ಹೆಚ್ಚು ಕಾಲ ಭಾರತದಲ್ಲಿ ಆಡಳಿತ ಮಾಡ್ತಾ ಪಕ್ಷವಾಗಿ, ಕರ್ನಾಟಕದಲ್ಲಿಯೂ ಸಹ ಕೆಲ ಕಾಲ ಆಡಳಿತ ಮಾಡಿದಂತ ಪಕ್ಷವಾಗಿ ಬಿಜೆಪಿ ಏನ್ ಯೋಚನೆ ಮಾಡ್ತಾ ಇದೆ, ಇದು ನಿಜಕ್ಕೂ ಕುತೂಹಲಕರ. ಇದು ಅಂದ್ರೆ ಎಷ್ಟು ಡ್ಯಾಮೇಜ್ ಆಗುತ್ತೋ ಅವರು ಅವರಾಗಿಯೇ ಎಕ್ಸ್ಪೋಸ್ ಆಗ್ಲಿ, ಅವರಾಗಿಯೇ ಕಾರ್ಯಕರ್ತರಿಗೆ ಜನರಿಗೆ ಅರ್ಥ ಆಗ್ಲಿ ಅನ್ನೋದನ್ನ ಬಿಡ್ತಾ ಇದಾರ. ಅಂದ್ರೆ ಪಕ್ಷದ ನಾಯಕರು ಪಕ್ಷದ ಕಾರ್ಯಕ್ರಮಗಳು ಪಕ್ಷದ ಯೋಜನೆಗಳ ವಿರುದ್ಧ ಮಾತಾಡ್ತಾ ಮಾತಾಡ್ತಾ ಅವರಾಗಿಯೇ ಪಕ್ಷ ವಿರೋಧಿ ಅಂತ ತೋರಿಸ್ಕೊಳ್ಳಿ, ಕಾರ್ಯಕರ್ತರಿಂದ ಮತದಾರರಿಂದ ದೂರ ಆಗ್ಲಿ ಅನ್ನುವಂತ ಸ್ಟ್ರಾಟಜಿ ಇದೆಯಾ ಈಗ? ಆದ್ರೆ ಇದು ವರ್ಕೌಟ್ ಆಗೋ ರೀತಿಯಲ್ಲಿ ಕಾಣೆ. ಯಾಕೆಂದ್ರೆ ಅವರು ಎಷ್ಟೋ ಗೊತ್ತಿಲ್ಲದಿರೋ ಅಂಶಗಳನ್ನ ಅಥವಾ ಚರ್ಚೆಯೇ ಮುಗಿದೋಗಿರೋ ಅಂಶಗಳನ್ನ ವಿಷಯಗಳನ್ನ ಮತ್ತೆ ಎತ್ತಿ ಅವರು ಚರ್ಚೆಯನ್ನ ಮಾಡ್ತಾ ಇದ್ರೆ ಜನರ ನೆನಪನ್ನ ಈ ಹಿಂದೆ ಆದಂತ ಏನು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳ್ಬೋದು, ಕೊರೋನಾ ಸಂದರ್ಭದಲ್ಲಿ ಆದಂತ ಅವ್ಯವಹಾರ ಭ್ರಷ್ಟಾಚಾರ ಇರ್ಬೋದು, ಇನ್ ಬೇರೆ ಬೇರೆ ಏನು ಬಿಜೆಪಿ ಸರ್ಕಾರದ ಲೋಪಗಳಿದಾವೆ ಅವನ್ನ ಈಗ ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಮಾತಾಡ್ತಾ, ಈಗ ನಾವು ಸಾಮಾನ್ಯವಾಗಿ ಜನರ ನೆನಪು ನೆನಪಿನ ಶಕ್ತಿ ಬಹಳ ಕಡಿಮೆ ಅಂತ ಹೇಳ್ತೀವಿ. ಆದ್ರೆ ಚುನಾವಣೆಯ ಸಂದರ್ಭದಲ್ಲಿ ಈ ವಿಷಯಗಳನ್ನ ಮತ್ತೆ ಜನರಲ್ಲಿ ನೆನಪು ಬರೋ ಹಾಗೆ ಮಾಡಿ, ಜನರು ಚರ್ಚೆ ಮಾಡೋ ಹಾಗೆ ಮಾಡಿ, ಅಥವಾ ಜನರ ನೆನಪನ್ನ ತಾಜಾಗೊಳಿಸಿ ಇದರಿಂದ ಪಕ್ಷಕ್ಕೆ ಆಗುವ ಡ್ಯಾಮೇಜ್ ಅವರಿಗೆ ಅದನ್ನ ಎದುರಿಸ್ಬೋದು ಅಂತ ಇದೆಯಾ? ಅಥವಾ ಇನ್ನೊಂದ್ಯಾವುದೋ ಒಂದು ಬಲವಾದ ಅಲೆ ಇಡೀ ಭಾರತದಲ್ಲಿ ಬೀಸುತ್ತೆ, ಅದ್ರ ಮೂಲಕ ಮತ್ತೆ ಆ ಅಲೆಯಲ್ಲಿ ಬಿಜೆಪಿ ಮತ್ತೆ ತೇಲಿ ಬಂದು ರಾಷ್ಟ್ರದಲ್ಲಿ ಅಧಿಕಾರವನ್ನ ಮಾಡುತ್ತೆ. ಆ ಬಲವಾದ ಅಲೆಯ ಮೂಲಕ ನಾವ್ ಹೇಗೆ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೇಲೆತ್ತಿ ಬಂದ್ವೋ ಅದೇ ತರದ ಅಲೆ ಮತ್ತೆ ಬೀಸುತ್ತೆ ನೋಡಿ, ನೋಡ್ತಾ ಇರಿ ನಾವೇ ಬರ್ತೀವಿ ಅಂತ ಏನಾದ್ರೂ ನಂಬ್ಕೊಂಡು ಬಿಜೆಪಿ ಕೂತಿದ್ಯಾ? ಅಂದ್ರೆ ನಿಜವಾಗ್ಲೂ ಪ್ರಜಾಪ್ರಭುತ್ವದಲ್ಲಿ ಮತ್ತೆ ಜನರ ಮತದ ಮೇಲೆ ನಂಬದೆ ಅಲೆಯನ್ನೇ ನಂಬಿಕೊಂಡು ಏನಾದ್ರೂ ಬಿಜೆಪಿ ರಾಜಕಾರಣವನ್ನ ಮಾಡ್ತಾ ಇದೆ. ಇದು ನಿಜವಾಗ್ಲೂ ಕುತೂಹಲಕರದ ವಿಷಯ. ಇಷ್ಟೆಲ್ಲಾ ಪ್ರತಿರೋಧ ಕಾಣಿಸ್ತಾ ಇದ್ರು ಸಹ, ಬಹಿರಂಗವಾಗಿ ವ್ಯಕ್ತ ಆಗ್ತಿದ್ರು ಸಹ ಅವರು ಅದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ ಅಂದ್ರೆ ಅದನ್ನೆಲ್ಲ ಕೊಚ್ಚಿ ತೊಳೆದು ಹಾಕುವಂತ ಒಂದು ಅಲೆ ಬರುತ್ತೆ, ಜನವರಿ ಇಪ್ಪತ್ತೆರಡರ ತನಕ ಬರುತ್ತೆ ಅಲೆ ಅಂತ ನಂಬ್ಕೊಂಡಿದ್ದಾರೆ ಅನ್ನೋದು ಈಗ ಎಲ್ಲರ ವಿಶ್ಲೇಷಣೆಗೆ ಕಾರಣ ಆಗಿದೆ. ಬಹುಶಃ ಜನವರಿ ಇಪ್ಪತ್ತೆರಡು ಅಂದ್ರೆ ರಾಮ ಮಂದಿರದ ಅಲೆಯ, ಅದು ಗೊತ್ತಿಲ್ಲ ಯಾವ ಅಲೆ ಬರುತ್ತೋ, ಯಾವ ಅಲೆನ ನಂಬ್ಕೊಂಡಿದಾರೋ ಬಿಜೆಪಿ, ಆ ಅಲೆ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ ಅಂತಾನೆ ಈಗ ಇರ್ತಕ್ಕಂಥ ವಿಶ್ಲೇಷಣೆ. ನಯನ,
ಓಕೆ, ವಿಧಾನಸಭೆ ಚುನಾವಣೆಯಲ್ಲಿ ಹಲವಾರು ಜನರು ಬಂಡಾಯ ಎದ್ದು ಹೋಗಿದ್ರಿಂದ ಅದು ವಿಧಾನಸಭೆ ಚುನಾವಣೆ ಮೇಲೆ ನೇರ ಪರಿಣಾಮವನ್ನ ಬೀರಿತ್ತು. ಇದೀಗ ಲೋಕಸಭೆ ಚುನಾವಣೆಯ ಹೊಸ್ತಿನಲ್ಲೂ ಕೂಡ ಅದು ಕೂಡ ಪ್ರಬಲ ನಾಯಕರೇ ಬಂಡಾಯವೆದ್ದಿರೋದ್ರಿಂದ ಮತ್ತೆ ಇದು ಬಿಜೆಪಿಗೆ ನೇರವಾಗಿ ಪೆಟ್ಟನ್ನ ಕೊಟ್ಟೆ ಕೊಡ್ಬೋದು ಅಲ್ವಾ?
ನಿಜವಾಗ್ಲು ಈಗ ಕರ್ನಾಟಕದಲ್ಲಿ ಕೇಂದ್ರದ ಸಚಿವರಿದ್ದಾರೆ ಶೋಭಾ ಕರಂದ್ಲಾಜೆ, ವಿ ನಾರಾಯಣ ಸ್ವಾಮಿ. ಈಗ ನಾರಾಯಣ ಸ್ವಾಮಿ ಅವರು ಮತ್ತೆ ಕಂಟೆಸ್ಟ್ ಮಾಡ್ತಾರ? ಇನ್ನು ಚಿತ್ರದುರ್ಗದ ಈ ನಾರಾಯಣ್ ಅವ್ರು ಮತ್ತೆ ಕಂಟೆಸ್ಟ್ ಮಾಡ್ತಾರ? ಇನ್ನು ಬಹಳಷ್ಟು ಜನ ಹಾಲಿ ಇರ್ತಕ್ಕಂತ ಬಿಜೆಪಿ ಸಂಸದರು ಮತ್ತೆ ಸ್ಪರ್ಧೆ ಮಾಡ್ಲಿಕ್ಕೆ ಅವರು ಒಪ್ತಾ ಇಲ್ಲ, ಅಂದ್ರೆ ಅವರಿಗೆ ಒಪ್ಸಕ್ ಆಗ್ತಾ ಇಲ್ಲ. ಸದಾನಂದ ಗೌಡ ಆಗಿರ್ಬೋದು, ಉದಾಸಿ ಆಗಿರ್ಬೋದು, ಇನ್ನು ಬಹಳಷ್ಟು ಈಗ ಹಾಲಿ ಇರ್ತಕ್ಕಂತ ಸಂಸದರು ಅವರು ನಿಲ್ಲಲ್ಲ ಅಂತಂದ್ರೆ ಪರ್ಯಾಯವಾಗಿ ಅಲ್ಲಿರ್ತಕ್ಕಂಥ ನಾಯಕತ್ವ ಯಾರ್ದು, ಯಾರು ನಿಲ್ತಾರೆ ಅಲ್ಲಿ? ಇನ್ನು ಕಾಂಗ್ರೆಸ್ ಈಗ ಕಾಂಗ್ರೆಸ್ ನಿಂದ ದೂರ ಆಗಿರ್ತಕ್ಕಂಥ ಜೆಡಿಎಸ್ ಬಿಜೆಪಿ ಜೊತೆ ಸೇರ್ಕೊಂಡಿದೆ, ಈಗ ಬಿಜೆಪಿ ಜೊತೆಗೆ ಅಲಯನ್ಸ್ ಮಾಡ್ಕೊಂಡಿದೆ, ಎನ್ ಡಿ ಎ ಸೇರಿದೆ. ಹಾಗಾಗಿ ಈ ಎನ್ ಡಿ ಎ ನಲ್ಲಿ ಜೆಡಿಎಸ್ ಗೆ ಎಷ್ಟು ಸ್ಥಾನವನ್ನು ಬಿಟ್ಕೊಡ್ಬೇಕು, ಬಿಜೆಪಿ ಎಷ್ಟು ಸ್ಥಾನದಲ್ಲಿ ನಿಲ್ಬೇಕು, ಇಪ್ಪತ್ತೆಂಟು ಸ್ಥಾನಗಳನ್ನು ನಮ್ಮದಾಗಿಸ್ಕೊಳ್ತೇವೆ ಅಂತಕ್ಕಂಥ ಒಂದು ಹಠ ತೊಟ್ಟಿರ್ತಕ್ಕಂಥ ಬಿಜೆಪಿ ಸ್ಪರ್ಧೆನೆ ಮಾಡಲ್ಲ ಅನ್ನೋ ಕ್ಷೇತ್ರದಲ್ಲಿ ಪರ್ಯಾಯ ನಾಯಕತ್ವಕ್ಕೆ, ಪರ್ಯಾಯ ಅಭ್ಯರ್ಥಿಗೆ ಹುಡುಕಾಟ ನಡೆಸಿದೆಯಾ? ಅಲ್ಲಿ ಯಾರು ಹಾಗಾದ್ರೆ ಒಬ್ಬ ಯಾರೋ ಒಬ್ಬ ಅಭ್ಯರ್ಥಿ ದಿಢೀರಂತ ಬಂದು ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲೋದಿದೆಯಲ್ಲ, ಅದು ಸುಲಭದ ಮಾತಲ್ಲ. ಇನ್ನ ರಾಘವೇಂದ್ರ ವಿಜೇಂದ್ರ ಹೇಳ್ತಾರೆ, ಯಾರ ಟಿಕೆಟ್ ಅನ್ನು ಸಹ ಕನ್ಫರ್ಮ್ ಮಾಡಕ್ಕಾಗಿಲ್ಲ, ಯಾರ ಟಿಕೆಟ್ ಸಹ ಗ್ಯಾರಂಟಿ ಇಲ್ಲ, ಸ್ವತಃ ನನ್ನ ಅಣ್ಣನ ಟಿಕೆಟ್ ಅನ್ನೇ ಖಾತ್ರಿಪಡಿಸೋಕೆ ನನಗೆ ಆಗ್ತಾ ಇಲ್ಲ ಅಂತ. ಅಂದ್ರೆ ಎಲ್ಲವೂ ಸಹ ವರಿಷ್ಠರಿಗೆ ಬಿಟ್ಟಿದೆ, ವರಿಷ್ಠರೇ ಅದನ್ನ ತೀರ್ಮಾನ ಮಾಡ್ತಾರೆ ಅಂತ ಹೇಳಿ. ವರಿಷ್ಠರು ಅಭ್ಯರ್ಥಿ ಯಾರು ಅಂತ ತೀರ್ಮಾನವನ್ನು ಮಾಡೋದು. ಬಿಜೆಪಿಯ ಪಾಲಿಸಿ ಏನು ಅಂದ್ರೆ ಮೊದ್ಲಿಂದ ಇವತ್ವರೆಗೂ ಅಭ್ಯರ್ಥಿ ಯಾರೇ ಆಗಿರ್ಲಿ, ನೀವು ಮತ ಹಾಕೋದು ಪಕ್ಷಕ್ಕೆ, ನೀವು ಮತ ಹಾಕೋದು ಸಿದ್ಧಾಂತಕ್ಕೆ ಅಂತಾನೆ ಪ್ರೊಜೆಕ್ಟ್ ಮಾಡ್ತಾ ಬಂದಂತ ಪಾರ್ಟಿ ಇದು. ಹಾಗಾಗಿ ಅಭ್ಯರ್ಥಿ ಯಾರಾದ್ರೂ ಪರವಾಗಿಲ್ಲ, ನಾವು ಸಿದ್ಧಾಂತವನ್ನ, ಪಕ್ಷವನ್ನ ಅಥವಾ ಕೇಂದ್ರದ ನಾಯಕತ್ವವನ್ನ ಅಥವಾ ಒಂದು ಅಲೆಯನ್ನ ನಂಬ್ಕೊಂಡು ಹೋದ್ರೆ ನಾವು ಗೆಲ್ತೇವೆ ಅಂತ ಭಾವಿಸಿದ್ಯಾ? ಈಗ ಇಷ್ಟೆಲ್ಲಾ ನಾಯಕರು ಪ್ರತಿರೋಧವನ್ನ ಮಾಡ್ತಾ ಇದ್ರು ಸಹ ಸುಮ್ಮನೆ ಇರೋದು ಯಾವ ಕಾರಣಕ್ಕೆ? ಬಹುಶಃ ಇದೆಲ್ಲದಕ್ಕೂ ಈ ಚಿತ್ರಣ ಸ್ಪಷ್ಟ ಆಗ್ಲಿಕ್ಕೆ ಮೇಲಿರ್ತಕ್ಕಂಥ ಈ ಮಸುಕು ತೆಗೆದು ಈ ನಿಗೂಢತೆ ಎಲ್ಲ ದೂರ ಆಗಿ ಸ್ಪಷ್ಟ ಚಿತ್ರಣ ಕಾಣ್ಲಿಕ್ಕೆ ಇನ್ನೂ ಸ್ವಲ್ಪ ದಿನ ಬೇಕಾಗಬಹುದು. ಆದ್ರೆ ಬಿಜೆಪಿ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟರು ಸಹ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಅದ್ರ ಪರಿಣಾಮ ಯಾವ ರೀತಿ ಆಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.